Hi friends, video start ಆಗುವುದಕ್ಕೆ ಮುಂಚೆ ನಮ್ಮ S K one two zero eight studio channel subscribe, like ಮತ್ತು SHARE ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ COMMENT ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by S K one two zero eight studio. Enjoy!
ಒಂದು ಹಳ್ಳಿ. ಅಲ್ಲೊಬ್ಬ ರೈತ ತನ್ನ ಪರಿಶ್ರಮದಿಂದ ಒಂದು ಚಿಕ್ಕ ಹೋಟೆಲ್ ಇಟ್ಟಿದ್ದ. ಅವನು ಶ್ರೀರಾಮನ ಭಕ್ತ. ಆದ್ದರಿಂದ ಆ ಹೋಟೆಲಿಗೆ shriramhotel ಎಂಬ ಹೆಸರು ಇಟ್ಟಿದ್ದ. ಹೋಟೆಲ್ ಮೇಲ್ಭಾಗದಲ್ಲಿ ಆಂಜನೇಯನ ಬಾವುಟ ಗಾಳಿಯಲ್ಲಿ ಹಾರಾಡುತ್ತಿತ್ತು. ಹೋಟೆಲ್ ಪಕ್ಕದಲ್ಲಿ ಒಂದು ದೊಡ್ಡ ಮರವು ನಿಂತಿತ್ತು. ಆದರೆ ಅದೇ ಹಳ್ಳಿಯಲ್ಲಿ ಒಬ್ಬ ಜಮೀನ್ದಾರನಿದ್ದ. ರೈತನ ಹೋಟೆಲ್ ದಿನದಿಂದ ದಿನಕ್ಕೆ ಜನಪ್ರಿಯವಾಗುತ್ತಿರುವುದು ಅವನಿಗೆ ಅಸಹ್ಯವಾಗುತ್ತಿತ್ತು. ಆ ಹೋಟೆಲ್ ತನ್ನದಾಗಬೇಕು ಎಂಬ ಅಸೂಯೆಯಿಂದ ಸೂಕ್ತ ಸಮಯಕ್ಕಾಗಿ ಕಾಯುತ್ತಿದ್ದ. ಒಂದು ರಾತ್ರಿ ರೈತನು ಹೋಟೆಲ್ಲೊಳಗೆ ಮಲಗಿದ್ದಾಗ ಜಮೀನ್ದಾರನು ಕತ್ತಲಲ್ಲಿ ಬಂದು ಪಕ್ಕದ ಮರವನ್ನು ಕಡಿದು ಹಾಕುತ್ತಾನೆ. ಮರ ಬಿದ್ದು ಹೋಟೆಲ್ನ ಮೇಲೆ ಕುಸಿಯಲು ಸಿದ್ಧವಾಗುತ್ತದೆ. ಆದರೆ ಅದ್ಭುತ! ಹನುಮನ ಬಾವುಟ ಆ ಮರವನ್ನು ಮಧ್ಯದಲ್ಲಿ ತಡೆದು ಹಿಡಿದುಕೊಳ್ಳುತ್ತದೆ. ಮರ ಕೆಳಗೆ ಬೀಳದೆ ಹೋಟೆಲ್ ಮೇಲೆಯೇ ತೂಗುತ್ತಿರುತ್ತದೆ. ರೈತ ಬೆಳಿಗ್ಗೆ ಎದ್ದು ಹೊರಗೆ ಬರುವಾಗ ಮರ ನೆಲಕ್ಕಿಳಿಯುತ್ತದೆ. ಈ ದೃಶ್ಯ ಕಂಡ ಜಮೀನ್ದಾರ ಬೆಚ್ಚಿ ಬೀಳುತ್ತಾನೆ. ದೇವರ ಶಕ್ತಿ ತನ್ನ ಸ್ವಾರ್ಥವನ್ನು ತಡೆಯಿತು ಎಂಬ ಬುದ್ಧಿ ಅವನಿಗೆ ಬರುತ್ತದೆ. ಅಂದು ಅವನು ರೈತನ ಬಳಿಗೆ ಬಂದು ಪಶ್ಚಾತ್ತಾಪ ವ್ಯಕ್ತಪಡಿಸುತ್ತಾನೆ. ರೈತನು ಹಸನ್ಮುಖದಿಂದ ಕ್ಷಮಿಸುತ್ತಾನೆ. ಆ ಕ್ಷಣದಿಂದ ಜಮೀನ್ದಾರನ ಹೃದಯದಲ್ಲೂ ಭಕ್ತಿ ಬೆಳೆಯುತ್ತದೆ. ಸಂದೇಶ: ದೇವರ ಮೇಲೆ ನಂಬಿಕೆ ಇಟ್ಟವನು ಯಾವತ್ತೂ ಏಕಾಂಗಿಯಾಗಿರುವುದಿಲ್ಲ. ಆಂಜನೇಯನು ತನ್ನ ಭಕ್ತರನ್ನು ಯಾವ ಸಂಕಟದಲ್ಲಿಯೂ ಕಾಪಾಡುತ್ತಾನೆ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ S K one two eight studio channel subscribe ಮಾಡಿ, ಹಾಗೆ LIKE ಅಂಡ್ SHARE ಮಾಡಿ.